ಇವತ್ತಿನ ಪ್ರಾಬ್ಲಮ್ ಹೆಸರು ಸಯಾಟಿಕಾ ಪೇನ್. ಸಯಾಟಿಕಾ ಒಂದು ನರದ ಹೆಸರು. ಇಡೀ ದೇಹದಲ್ಲಿ ಅತ್ಯಂತ ಉದ್ದ ಆಗಿರುವಂತಹ ನರ ಯಾವುದಾದ್ರೂ ಇದ್ದರೆ ಅದು ಸಯಾಟಿಕಾ ಮಿತ್ರೆ. ಅದು ಸೊಂಟದ ಭಾಗದಿಂದ ಹಿಡ್ಕೊಂಡು ಇಡೀ ಕಾಲು, ತೊಡೆ, ಮೊಳಕಾಲು, ಕಪ್ಪೆಗಂಡ ಮತ್ತು ಈವನ್ ಪಾದದವರೆಗೂ ಕೂಡ ಟ್ರಾವೆಲ್ ಮಾಡುವಂತಹ ನರ ಏನಾದರೂ ಇದ್ದರೆ ಅದು ಸಯಾಟಿಕಾ. ಸಯಾಟಿಕಾ ಪೇನ್ ಅಥವಾ ಸಮಸ್ಯೆ ಶುರುವಾದಾಗ ವ್ಯಕ್ತಿಗೆ ಸೊಂಟದಿಂದ ಹಿಡ್ಕೊಂಡು ಪೃಷ್ಠಭಾಗ, ಮೊಳಕಾಲು ಹಿಂದಿನ ಭಾಗ, ತೊಡೆಯ ಹಿಂದಿನ ಭಾಗ, ಕಪ್ಪೆಗಂಡ ಮತ್ತು ಪಾದದವರೆಗೂ ಕೂಡ ಸಿವಿಯರ್ ಪೇನ್ ಇರ್ತದೆ, ಚುಚ್ಚುವಂಥ ಪೇನ್ ಇರ್ತದೆ, ಸಂಪೂರ್ಣವಾಗಿ ಆವರಿಸ್ಕೊಳ್ತದೆ. ವೈದ್ಯರು ಇದು ಸಯಾಟಿಕಾ ಅಂತ ಹೇಗೆ ಕಂಡುಹಿಡಿತಾರೆ ಅಂದರೆ, ಒಂದು ಕಾಲನ್ನು 75 ಡಿಗ್ರಿವರೆಗೂ ಮೇಲೆ ಎತ್ತಿದಾಗ ನಿಮಗೆ ಸಿವಿಯರ್ ಪೇನು ಸೊಂಟದ ಭಾಗದಲ್ಲಿ ಬಂದಾಗ MRI ಅಲ್ಲಿಯೂ ಕೂಡ ಗೊತ್ತಾಗುತ್ತೆ. ಬಟ್ ಈ ವಿಷಯಕ್ಕೆ MRI ಮಾಡಿಸುವಂಥ ಅವಶ್ಯಕತೆ ಇರೋದಿಲ್ಲ, ಓನ್ಲಿ ಲಕ್ಷಣ ಅನುಸಾರನೇ ಗೊತ್ತಾಗ್ಬಿಡುತ್ತೆ ವೈದ್ಯರಿಗೆ. ಸಯಾಟಿಕಾ ಆಗ್ಲಿಕ್ಕೆ ಕಾರಣಗಳೇನು ಅಂದರೆ, ಒಂದನೇದು ನಿಮ್ಮ ಸ್ಪೈನಲ್ ಕಾರ್ಡ್ ಅಥವಾ ಏನು ವರ್ಟಿಬ್ರಲ್ ಕಾಲಮ್ ಇರುತ್ತೆ, ಅದು ಡಿಜನ್ರೇಟ್ ಆಗಿದ್ದರೆ, ವೀಕ್ ಆಗಿದ್ದರೆ, ಎಲುಬುಗಳ ಸೌದಿದ್ರೆ, ಮಧ್ಯದಲ್ಲಿ ಬಂದು ನರ ತೊಡಕು ಹಾಕ್ಕೊಂಡಿದ್ರೆ, ಪ್ರೆಗ್ನೆನ್ಸಿ ಆಗಿದ್ದರೆ, ಯಾಕಂದರೆ ಇವೆಲ್ಲ ಕಾರಣಗಳಲ್ಲಿಯೂ ಕೂಡ ಹಾರ್ಡ್ ವರ್ಕ್ ಮಾಡೋದ್ರಲ್ಲಿ, ಭಾರ ಎತ್ತೋರಲ್ಲಿ, ಗಾರೆ ಕೆಲಸ ಮಾಡೋರಲ್ಲಿ, ಓವರ್ ಆಗಿ two wheeler travelling, bike travelling ಮಾಡೋರಲ್ಲಿ ಎಲ್ಲ ಏನಿದೆ ಸ್ಪೈನು ಅಥವಾ ವರ್ಟಿಬ್ರಲ್ ಕಾಲಮ್ ಏನಿದೆ ಎಫೆಕ್ಟ್ ಆಗುತ್ತೆ. ಎಫೆಕ್ಟ್ ಆದಾಗ ಮಧ್ಯದಲ್ಲಿ ಬಂದು ನರ ಸಿಕ್ಕಾಕೊಳ್ಳುತ್ತೆ, ಸಯಾಟಿಕಾ ನರ. ನರ ಎಲ್ಲಿ ತೊಡಕು ಹಾಕ್ಕೊಂತು, ಕಾಂಪ್ರೆಷನ್ ಆಯಿತು ಅಂದರೆ ಆ ಇಡೀ ಎಲ್ಲೆಲ್ಲಿ ಅದು ಟ್ರಾವೆಲ್ ಮಾಡುತ್ತೆ ಸಯಾಟಿಕಾ ನರ್ವು ಎಲ್ಲ ಕಡೆನೂ ಕೂಡ ನಿಮಗೆ ಅದರದ್ದು ಪೇನಿನ ಅನುಭವ ಆಗಲಿಕ್ಕೆ ಶುರು ಮಾಡುತ್ತೆ ಮಿತ್ರ. ಚಿಕಿತ್ಸೆಯಲ್ಲಿ ಈಗ 2-3 ದಿನ, 4-5 ದಿನದಿಂದನೇ ಆಗಿತ್ತು ಅಂದರೆ ಅದಕ್ಕೇನು ಗಂಭೀರವಾದ ಚಿಕಿತ್ಸೆ ಅವಶ್ಯಕತೆ ಇಲ್ಲ. ಓನ್ಲಿ 4-5 ದಿನ ಪೇನ್ ಕಿಲ್ಲರ್ ತೆಗೆದುಕೊಂಡು ಪ್ರಯತ್ನ ಮಾಡಿ ನೋಡ್ಬೋದು. ಇಲ್ಲ ತಿಂಗಳಾನ್ಗಟ್ಲೆ ಆಗಿತ್ತು ಅಂದರೆ ಅದಕ್ಕೆ ಬೇರೆ ಬೇರೆ ಲಾಂಗ್ ಟರ್ಮ್ ಚಿಕಿತ್ಸೆಗಳು ಬೇಕಾಗ್ತದೆ. ಅದಕ್ಕೆ ಇನಿಷಿಯಲಿ ಯಾವುದೇ ಔಷಧಿ ಇಲ್ಲದೆ ಅಂತ ಅಂದಾಗ ಅದಕ್ಕೆ ಸ್ಟ್ರೆಚಿಂಗು, ಎಕ್ಸಸೈಸು, ಲೋವರ್ ಬ್ಯಾಕ್ ವ್ಯಾಯಾಮ, ಫಿಸಿಯೋಥೆರಪಿ ವ್ಯಾಯಾಮಗಳು ನಾವು ಹೇಳ್ತೀವಿ. ಔಷಧೋಪಚಾರ ಅಂತ ಬಂದಾಗ ಕಟಿಬಸ್ತಿ, ಆಯುರ್ವೇದಿಕ್ ಇದರಲ್ಲಿ ಕಟಿಬಸ್ತಿ ಇರುತ್ತೆ, ವಾತಶಾಮಕ ಆಯುರ್ವೇದಿಕ್ ಔಷಧಿ, ಕ್ಯಾಲ್ಶಿಯಂ ಸಪ್ಲಿಮೆಂಟ್ಸ್ ತೆಗೆದುಕೊಳ್ಬೇಕಾಗತ್ತೆ ಮತ್ತು ನರಗಳಿಗೆ ಚೈತನ್ಯ ಮತ್ತು ಶಕ್ತಿ ನೀಡುವಂತಹ ಕೆಲವೊಂದು ಆಯುರ್ವೇದಿಕ್ ಔಷಧಿಗಳು ಕೂಡ ದೀರ್ಘಕಾಲಿಕವಾಗಿ 2 to 3 months at least ತೆಗೆದುಕೊಳ್ಬೇಕಾಗತ್ತೆ. ಬಹಳ ಮುಖ್ಯವಾಗಿ ಈ ಸಮಸ್ಯೆ ಬರೋದು ಕೆಲಸದಿಂದ. ಯಾರು ಅತಿ ಕೆಲಸ, ಅತಿ ಬಾಗಿ ಬಿಟ್ಟು ಭಾರ ಎತ್ತುವಂಥ ಕೆಲಸ, ಟೇಲರಿಂಗ್ ಕೆಲಸ, ಹಳೆ ಕಾಲದ ಮಷಿನ್, ಟೇಲರಿಂಗ್ ಮಷಿನ್ಸ್ ಇರ್ತವೆ, ಆ ಕೆಲಸ ಮಾಡ್ತಾಯಿದ್ರೆ, ಸೊ ಮತ್ತು ವ್ಯಕ್ತಿ ತುಂಬ ತೆಳ್ಳಗಿದ್ರೆ ಅದರದ್ದು ಬಾಗಿ ಎತ್ತುವಾಗ ಏನಾಗುತ್ತೆ, ಸ್ಪೈನಲ್ ಕಾರ್ಡ್ ಮೇಲೆ ಭಾರ ಬಿದ್ದಾಗ ಸ್ಟಿನೋಸಿಸ್ ಆಗೋದು. ಸೊ ಹೀಗಾಗಿ ಎಲ್ಲ ಚಿಕಿತ್ಸೆ ತೆಗೆದುಕೊಂಡ್ರೂ ಕೂಡ ತುಂಬ ಕಷ್ಟದ ಕೆಲಸ, ಹಾರ್ಡ್ ಕೆಲಸ, ಬಾಗಿ ಬಿಟ್ಟು ಭಾರ ಎತ್ತುವಂಥ ಕೆಲಸ ಇತ್ತು ಅಂದರೆ ಅದರ ಟ್ರೀಟ್ಮೆಂಟು ಭಾರಿ ಕಷ್ಟ ಆಗಿಬಿಡುತ್ತೆ. ಸೊ ಹೀಗಾಗಿ ನಿಧಾನ ಪರಿವರ್ಜನ ಭಾಳ ಮುಖ್ಯ ಆಗುತ್ತೆ. ಅಟ್ಲೀಸ್ಟ್ ಸಂಪೂರ್ಣವಾಗಿ ಪೂರ್ತಿ ವಾಸಿ ಆಗೋವರೆಗೂ 1ರಿಂದ 2-3 ತಿಂಗಳಾದರೂ ಒಂದು ನಮ್ಮ ನಡು ಏನು ಬೆನ್ನಿಗೇನಿದೆ ಸ್ವಲ್ಪ ರೆಸ್ಟ್ ಕೊಡಬೇಕಾಗತ್ತೆ. ಸೊ ಅದು ಬಹಳ ಮುಖ್ಯ ಆಗುತ್ತೆ. ಅದು ಬಿಟ್ಟರೆ ಇದು ಸಮಸ್ಯೆ ಸಂಪೂರ್ಣ ಕ್ಯೂರ್ ಆಗುವಂಥ ಚಿಕಿತ್ಸೆ.